ಕಳೆದ ಒಂದು ತಿಂಗಳಿಂದ ನಾಪತ್ತೆಯಾಗಿದ್ದಂಥ prajwal revanna ನಿನ್ನೆ ಪ್ರತ್ಯಕ್ಷರಾಗಿದ್ರು. ವಿಡಿಯೋ ಬಿಡುಗಡೆ ಮಾಡಿಕೊಂಡು ಮೇ 30ಕ್ಕೆ ನಾನು ಬರ್ತೀನಿ ಅನ್ನುವ ಮಾಹಿತಿಯನ್ನು ಕೊಟ್ಟಿದ್ದಾರೆ. ಪ್ರಜ್ವಲ್ ಏನೋ ಬರ್ತೀನಿ ಅಂತ ಹೇಳ್ತಾ ಇದ್ದಾರೆ, ಆದರೆ ಪ್ರಜ್ವಲ್ ಒಬ್ಬರೇ ಬಂದರೆ ಸಾಕಾ SITಗೆ? ಪ್ರಜ್ವಲ್ ಬಂದರೆ ಅರೆಸ್ಟ್ ಆಗ್ತಾರೆ, ತನಿಖೆ ಎದುರಿಸ್ತಾರೆ, ಪೊಲೀಸ್ ಪ್ರೊಸೀಜರ್ ಮುಗಿದ ಮೇಲೆ ಜೈಲಿಗೆ ಹೋಗ್ತಾರಷ್ಟೇ. ಆದರೆ SITಗೆ ಬೇಕಾಗಿರೋದು ಪ್ರಜ್ವಲ್ ಅಲ್ಲ, ಪ್ರಜ್ವಲ್ ಬಳಸ್ತಾ ಇದ್ದಂಥ ಫೋನ್. ಅತ್ಯಾಚಾರ ದೂರು ದಾಖಲಾಗಿರೋದೇ ತುಂಬಾ ಲೇಟಾಗಿ, ಹಾಗಾಗಿ ರೇಪ್ ಕೇಸ್ನ ಚಾರ್ಜ್ ಶೀಟ್ನಲ್ಲಿ ಪ್ರೂವ್ ಮಾಡೋದು ಕಷ್ಟ. ಆದರೆ ವಿಡಿಯೋ ಶೂಟ್ ಮಾಡಿರುವಂಥ ಮೊಬೈಲ್ ಸಿಕ್ಕರೇನೆ SITಗೆ ಒಂದು ರೀತಿಯ ಹಬ್ಬ. ಯಾಕಂದರೆ ಪ್ರಜ್ವಲ್ ಶೂಟ್ ಮಾಡಿರುವಂಥ ಅಥವಾ ಮಾಡಿರಬಹುದಾಗಿರುವಂಥ, ನಾವು ಮಾಡಿದ್ದಾರೆ ಅಂತ ನಿಖರವಾಗಿ ಹೇಳೋಕ್ಕಾಗೋದಿಲ್ಲ, ಪ್ರಜ್ವಲ್ ಶೂಟ್ ಮಾಡಿರಬಹುದಾದಂಥ ಮೊಬೈಲ್ SITಗೆ ಸಿಗಬೇಕು, ಅಥವಾ ಪ್ರಜ್ವಲ್ ಬಳಸುತ್ತಿದ್ದಂಥ ಮೊಬೈಲ್ ಸಿಗಬೇಕು. ಶೂಟ್ ಮಾಡಿದ್ದಾರೋ ಬಿಟ್ಟಿದ್ದಾರೋ ಅದು ನಮಗೆ ಗೊತ್ತಿಲ್ಲ. ಆ ವಿಡಿಯೋಗಳನ್ನು ಶೂಟ್ ಮಾಡಿದ್ರೆ, ಒಂದು ವೇಳೆ ಶೂಟ್ ಮಾಡಿದ್ರೆ ಆ ಶೂಟ್ ಮಾಡಿರುವಂಥ ಮೊಬೈಲನ್ನೇ FSL ಕಳಿಸ್ಬೇಕು. ಹಾಗಿದ್ದಾಗ ಮಾತ್ರ ಮೊಬೈಲಲ್ಲಿ ರೆಕಾರ್ಡ್ ಮಾಡಿರುವಂಥ ದೃಶ್ಯಾವಳಿಗಳು ಸತ್ಯ ಅಂತ FSL prove ಆಗುತ್ತೆ. ವಿಡಿಯೋ ಶೂಟ್ ಮಾಡಿರೋದು ಪ್ರಜ್ವಲ್ ಅಂತ ಪ್ರೂವ್ ಆಗುತ್ತೆ. ಇಲ್ಲ ಅಂತ ಹೇಳಿದ್ರೆ ಪ್ರೂವ್ ಆಗೋದು ತುಂಬ ಕಷ್ಟ. ಇಲ್ಲಿ ಕಾಪಿ ಮಾಡಿರುವಂಥ ವಿಡಿಯೋ FSLನಲ್ಲಿ ಪ್ರೂವ್ ಆಗೋದಿಲ್ಲ. ಸಿಂಪಲ್ ಆಗಿ ಹೇಳಬೇಕು ಅಂತ ಹೇಳಿದ್ರೆ, ಈಗ ಕಾರ್ತಿಕ್ ಹೇಳ್ತಾ ಇರುವಂಥ ಹೇಳಿಕೆಯನ್ನು ಆಧರಿಸಿಯೇ ನಾವು ಮಾತಾಡೋದಾದ್ರೆ, ಕಾರ್ತಿಕ್ ಏನು ಹೇಳ್ಕೊಂಡಿದ್ದಾನೆ, prajwal revanna ಅವರ ಮೊಬೈಲ್ನಿಂದ ಬ್ಲೂಟೂತ್ ಬಳಸಿ ನನ್ನ ಮೊಬೈಲ್ಗೆ ಆ ವಿಡಿಯೋಗಳನ್ನು ಟ್ರಾನ್ಸ್ಫರ್ ಮಾಡ್ಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ಕಾರ್ತಿಕ್ ಹೇಳಿದ ನಿಜವೇ ಆಗಿದ್ರೆ, ಕಾರ್ತಿಕ್ ಕೊಡುವಂಥ ಬ್ಲೂಟೂತ್ಗಳ ಮೂಲಕ ತೆಗೆದುಕೊಂಡು ಅದನ್ನು ಪೆನ್ ಡ್ರೈವ್ಗೆ ಹಾಕಿಯೋ ಅಥವಾ ಇನ್ನೊಂದು ಯಾವುದೋ ಮೆಮೊರಿ ಕಾರ್ಡ್ಗೆ ಹಾಕಿಯೋ ದೇವರಾಜೇಗೌಡ ಕೊಟ್ಟಿದ್ದೀನಿ ಅಂತ ಕಾರ್ತಿಕ್ ಹೇಳ್ಕೊಂಡಿರೋದು. ಮೆಮೊರಿ ಕಾರ್ಡಲ್ಲಿರುವಂಥದ್ದು, ಪೆನ್ ಡ್ರೈವಲ್ಲಿರುವಂಥದ್ದು, ವಾಟ್ಸಪ್ಪಲ್ಲಿ ಫಾರ್ವರ್ಡ್ ಆಗಿರುವಂಥದ್ದು FSL ಕಳಿಸಿದ್ರೆ ಅಸಲಿ ಅಂತ ಪ್ರೂವ್ ಆಗೋದಿಲ್ಲ. ಇದು ಅಸಲಿ ವಿಡಿಯೋ ಅಂತ ಪ್ರೂವ್ ಆಗೋದಿಲ್ಲ. FSL ಒಂದೇ ವಾಕ್ಯದಲ್ಲಿ ಹೇಳುತ್ತೆ, ಇದು ನಕಲಿ, ಇದು ನಕಲಿ ಅಂತ ಹೇಳುತ್ತೆ. ನೀವು ಬ್ಲೂಟೂತ್ ಅಂದಾರು ಕಳಿಸ್ಕೊಳ್ಳಿ, ಪೆನ್ ಡ್ರೈವ್ ಎಲ್ಲಾರು ಕಾಪಿ ಮಾಡಿ, ವಾಟ್ಸಪ್ಪಲ್ಲೂ ಫಾರ್ವರ್ಡ್ ಮಾಡಿ, ಅಥವಾ ಇನ್ನೇನೋ ಶೇರ್ ಬರುತ್ತಲ್ಲ, ಶೇರ್ ಇಟ್ಟು ಅದು ಇದು ಅದರಲ್ಲಾರು ಶೇರ್ ಮಾಡ್ಕೊಳ್ಳಿ, ಅದು ಪ್ರೂವ್ ಆಗೋದಿಲ್ಲ. ಅಸಲಿ ಅಂತ ಪ್ರೂವ್ ಆಗಬೇಕು ಅಂತ ಹೇಳಿದ್ರೆ ಯಾವ ಮೊಬೈಲ್ನಲ್ಲಿ ವಿಡಿಯೋ ರೆಕಾರ್ಡ್ ಆಗಿದೆಯೋ ಅದೇ ಮೊಬೈಲ್ SIT ಮುಂದೆ ಸಿಗಬೇಕು.
ಯಾವ ಮೊಬೈಲ್ ರೆಕಾರ್ಡ್ ಮಾಡ್ಕೊಂಡಿದ್ದಾರೋ ಅದೇ ಮೊಬೈಲ್ FSLಗೆ ಹೋಗ್ಬೇಕು. ಹಾಗಿದ್ದಾಗ ಮಾತ್ರ ಇದು ಅಸಲಿ ವಿಡಿಯೋ ಅಂತ ಪ್ರೂವ್ ಆಗುತ್ತೆ. ಅನೇಕ ಎಕ್ಸಾಂಪಲ್ಗಳಿದ್ದಾವೆ, ನೀವು ಅನೇಕ ಎಕ್ಸಾಂಪಲ್ಗಳನ್ನ ತೆಗೆದುಕೊಳ್ಬೋದು. ಇದೆಲ್ಲ ಫೋರ್ಸ್ ಎಡಿಟೆಡ್ ಅಂತ ಬರುತ್ತೆ, ಬಂದಿದೆ ಕೂಡ. ಹೀಗಾಗಿ ಇದೆಲ್ಲವೂ ಕೂಡ ಫೋನ್ನ ರಹಸ್ಯ. ಇದು ಫೋನ್ ಸಿಕ್ಕರೆ ಮಾತ್ರ ಅಸಲಿಯತ್ತು ಗೊತ್ತಾಗುತ್ತೆ.